ಒಂದು ಸಂಘದ ಪ್ರೆಸಿಡೆಂಟ್ ಆಗಿದ್ದೇನೆ ಇದು ನಾನು ಸೆಕೆಂಡ್ ಇಯರ್ ಪ್ರೆಸಿಡೆಂಟ್ ಆಗ್ತಾ ಇರೋದು ನೀವೆಲ್ಲರೂ ಇಲ್ಲಿ ನಾನು ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಿರೋದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಥ್ಯಾಂಕ್ಸ್ ನನ್ನ ಜೊತೆ ಇಲ್ಲಿ ಏನೋ ಬ್ಯಾಂಗ್ಳೂರಲ್ಲಿ ಕೋಆರ್ಡಿನೇಟರ್ ಆಗಿ ಶ್ರೀನಿವಾಸ್ ಇದ್ದಾರೆ ಕೆ ಡಿ ಚಂದ್ರು ಅವರಿದ್ದಾರೆ ಅವರು ನಮ್ಮಮ್ಮ ಭಾಗ್ಯ ಅವರಿದ್ದಾರೆ ಸೊ ನಾವು ಈ ಪ್ರೋಗ್ರಾಂ ವಿಶ್ವ ಒಕ್ಕಲಿಗರ ವೈಭವ ಮತ್ತು ಕುವೆಂಪು ಉತ್ಸವನ ಏಪ್ರಿಲ್ ಟ್ವೆಂಟಿ ಆಚರಣೆ ಮಾಡ್ತಾ ಇದ್ದೀವಿ ಸೊ ಈ ಸೆಲೆಬ್ರೇಷನ್ಗೆ ಇವತ್ತು ಮುಖ್ಯವಾಗಿ ನಾನು ಈ ಪ್ರೆಸ್ ಕಾನ್ಫರೆನ್ಸ್ ಏನಕ್ಕೆ ಅಂತ ಹೇಳಿದ್ರೆ ಆ ಪ್ರೋಗ್ರಾಮ್ ಅಲ್ಲಿ ನಾವು ಮುಖ್ಯ ಅತಿಥಿಗಳನ್ನ ಕರೆದಿದ್ದೀವಿ ಅದಕ್ಕಿಂತ ಹೆಚ್ಚಾಗಿ ನಾವು ವೈದ್ಯರಿಗೆ ಇನ್ನೊಂದು ಸ್ಟೂಡೆಂಟ್ಗೆ ಇನ್ನೊಂದು ಆರ್ಮಿಯಲ್ಲಿ ಯಾರು ನಮ್ಮ ಕಮ್ಯುನಿಟಿಯಿಂದ ಸರ್ವ್ ಮಾಡಿದ್ದಾರೆ ಅವರಿಗೆ ಮತ್ತೆ ಮಹಿಳೆಯ ಅಚೀವರ್ಗೆ ಆಮೇಲೆ ಆಟೋಮ್ರ ಅಂತ ಹೇಳಿದ್ರೆ ಕಷ್ಟದಿಂದ ಸ್ಟ್ರಗಲ್ ಮಾಡಿ ಬಂದು ಇದು ಅಚೀವ್ ಮಾಡಿರೋ ನಮ್ಮ ಸಮುದಾಯದಲ್ಲಿ ಇರುವಂತ ಇವ್ಗೆಲ್ಲಾದ್ರೂ ನಾವೊಂದು ಅವಾರ್ಡ್ ಕೊಡ್ಬೇಕಂತ ಹೇಳ್ತೇನೆ ಈ ಅವಾರ್ಡ್ ನ ನಿಮ್ ಮುಖಾಂತರ ನಾವೊಂದು ಬಾರ್ ಕೋಡ್ ಕ್ರಿಯೇಟ್ ಮಾಡಿದ್ದೀವಿ ಬಾರ್ ಕೋಡ್ ಈ ಬಾರ್ ಕೋಡ್ ಅಥವಾ ಲಿಂಕ್ ನ ಕ್ರಿಕ್ ಕೊಟ್ಟರೆ ನಿಮ್ಮ ನಿಮ್ಮ ಮಾಧ್ಯಮದಿಂದ ಕಳಿಸಿದ್ರೆ ಅವರು ಸ್ಕ್ಯಾನ್ ಮಾಡಿದಾಗ ಅಲ್ಲಿ ಒಂದು ಫಾರ್ಮ್ ಬರುತ್ತೆ ಆ ಫಾರ್ಮ್ನ ಫಿಲ್ ಮಾಡಿ ಅಟ್ಯಾಚ್ ಡಾಕ್ಯುಮೆಂಟ್ಸ್ ನಾವು ಯಾಕೆ ಅವ್ರನ್ನ ಕನ್ಸಿಡರ್ ಮಾಡಬೇಕು ಈ ಅವಾರ್ಡ್ಗೆ ಅಂತ ಅಂದ್ಬಿಟ್ಟು ಅದನ್ನ ಫಿಲ್ ಮಾಡಿ ನಮಗೆ ಕೊಟ್ಟರೆ ನಾವದ್ರಲ್ಲಿ ಶಾರ್ಟ್ ಲಿಸ್ಟ್ ಮಾಡಿ ಅವನ ದುಬಾಯಿಗೆ ಕರೆಬಿಟ್ಟು ಅಲ್ಲಿ ಅವ್ರಿಗೆ ಈ ಅವಾರ್ಡ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ ಸೊ ನಿಮ್ಮ ಎಲ್ಲರ ಸಹಾಯದಿಂದ ನಮಗೆ ಇದನ್ನ ಸ್ಪ್ರೆಡ್ ಮಾಡೋ ಅವಕಾಶ ಮಾಡಿಕೊಡಿ ನಾವು ಅಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ವಿ ಮತ್ತೆ ಚಿಕ್ಕ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಚಿಕ್ಕ ಕಾರ್ಯಕ್ರಮ ಅಂತ ಹೇಳಿದ್ರೆ ವಿಮೆನ್ಸ್ ಡೇ ಆಗಿರ್ಬೋದು ಮಕರ ಸಂಕ್ರಾಂತಿ ಆಗಿರ್ಬೋದು ಅಥವಾ ಲಾಸ್ಟ್ ಟೈಮ್ ದೊಡ್ಡದಾಗಿ ಅದ್ದೂರಿಯಾಗಿ ಅಹ್ ಉತ್ಸವ ಮಾಡಿದ್ವಿ ಅದಕ್ಕೆ ನಮ್ಮ ಸ್ವಾಮೀಜಿ ನಿರ್ಮಲಾನಂದನಾಥ ಸ್ವಾಮೀಜಿ ಅವರು ಕುಮಾರಸ್ವಾಮಿ ಅವರು ಮತ್ತೆ ಬೇರೆ ಬೇರೆ ಗಣ್ಯ ವ್ಯಕ್ತಿಗಳೆಲ್ಲ ಬಂದಿದ್ರು ಈ ಸರಿನೂ ನಾವು ಅಹ್ ನಿರ್ಮಲಾನಂದನಾಥ ಸ್ವಾಮೀಜಿ ಅವರು ಒಪ್ಕೊಂಡಿದ್ದಾರೆ ಮೊನ್ನೆ ನಾವು ಡಿ ಕೆ ಶಿಮಾ ಸರ್ನು ಹೋಗಿ ಇನ್ವೈಟ್ ಮಾಡಿದ್ದೇನೆ ಅವರು ಚೆಕ್ ಮಾಡ್ತೀರಮ್ಮ ಅಂತ ಹೇಳಿದ್ದಾರೆ ಅವರು ತಮ್ಮ ಸುರೇಶ್ ಅವ್ರನ್ನು ಕರ್ತಿದ್ದೀವಿ ಮತ್ತೆ ಆರ್ತಿ ಕೃಷ್ಣ ಎನ್ ಆರ್ ಐ ಫೋನ್ ಚೇರ್ಮೆನ್ ಆಗಿದ್ದಾರೆ ಅವರು ಸೋಶಿಯಸ್ ಶೆಸ್ ಅಗ್ರಿ ಟು ಕಮ್ ಅವ್ರ ಕಾರ್ತಿನ ತಿದ್ದಾರೆ ಅವ್ರ ಜೊತೆಗೆ ಬೇರೆ ಬೇರೆ ಗಣ್ಯ ವ್ಯಕ್ತಿಗಳು ಸೆಲೆಬ್ರಿಟೀಸ್ ಅವರೆಲ್ಲ ಬರ್ತಾ ಇದ್ದಾರೆ ಇದ್ರ ಯಾ ಕುವೆಂಪು ಉತ್ಸವ ಆಗಿರೋದ್ರಿಂದ ತಾರಿ ಮತ್ತು ಅವರ ಹಸ್ಬೆಂಡ್ ಇಬ್ರು ದುಡ್ಡು ಮಂತ್ ಮಾಡಿ ಅವ್ರು ಬರ್ತೀನಿ ಅಂತ ಹೇಳಿದ್ರೆ ಇನ್ಫ್ಯಾಕ್ಟ್ ನಾವು ಹೋಗ್ಬಿಟ್ಟು ಅವ್ರಿಗೆ ಇದು ಕುವೆಂಪು ಉತ್ಸವ ಅಂತ ಹೇಳಿದ ತಕ್ಷಣ ಅವ್ರು ತುಂಬ ಹೆಮ್ಮೆ ಕೊಟ್ಟರು ದುಬೈಲಿ ನೀವು ಈ ಥರ ಎಲ್ಲ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಸೊ ಅವ್ರು ಬರ್ತಾ ಇದ್ದಾರೆ ಈ ಪ್ರೋಗ್ರಾಮ್ಗೆ ನಿಮ್ಮ ಮಾಧ್ಯಮದವರೆಲ್ಲರೂ ಈ ಮೂಲಕ ಆಹ್ವಾನ ಇದ್ದೀವಿ ನೀವು ಬರಬೇಕು ನಮ್ಮ ಪ್ರೋಗ್ರಾಮ್ಗೆ ಅಲ್ಲಿಗೆ ಸೊ ಮುಖ್ಯವಾಗಿ ಈ ಪ್ರೋಗ್ರಾಮ್ ಏಪ್ರಿಲ್ ಇಪ್ಪತ್ತು ಭಾನುವಾರ ಆಗಿದೆ ಸೊ ಈ ಭಾನುವಾರದಲ್ಲಿ ನಮ್ಮ ಸ್ಟೂಡೆಂಟ್ ಕಡೆಯಿಂದ ಆಗಲಿ ಇವ್ರ ಕಡೆಯಿಂದ ಆಗಲಿ ರೈತರ ಕಡೆಯಿಂದ ಆಗಲಿ ರೈತರದ್ದು ಒಂದು ಅವಾರ್ಡ್ ಇದೆ ಸೊ ನಮ್ಮ ರೈತ ಬಾಂಧವರಲ್ಲಿ ಯಾರು ಅಚೀವ್ ಮಾಡಿದ್ದಾರೆ ಯಾರು ನಮ್ಮ ದೇಶಕ್ಕಾಗಿ ಅವರು ಅಚೀವ್ ಮಾಡಿದ್ದಾರೆ ಅವ್ರಿಗೊಂದು ಕೊಡ್ತಾ ಇದ್ದೀವಿ ಸೋಷಲ್ ಸರ್ವಿಸ್ ಅಲ್ಲಿ ಯಾರು ಸೋಷಿಯಲ್ ಸರ್ವಿಸ್ ಮಾಡಿದ್ದಾರೆ ಅವ್ರಿಗೊಂದು ಅವಾರ್ಡ್ ಕೊಡ್ತಾ ಇದ್ದೀವಿ ಮಹಿಳೆಯೊಂದು ಅವಾರ್ಡ್ ಕೊಡ್ತಾ ಇದ್ದೀವಿ ಇದು ಕಂಪ್ಲೀಟ್ಲಿ ಏನೋ ಶಾರ್ಟ್ಲಿಸ್ಟ್ ಮಾಡಿ ಒಂದು ಚೆಕ್ ಲಿಸ್ಟ್ ಮಾಡ್ಕೊಂಡಿದ್ದೀವಿ ಏನಕ್ಕೆ ಅವ್ರಿಗೆ ಅವಾರ್ಡ್ ಕೊಡಬೇಕು ಅಂತ ಅಂದ್ಬಿಟ್ಟು ಅವರು ಅವ್ರದ್ದು ಅಚೀವ್ಮೆಂಟ್ಸ್ನ ಫಿಲ್ ಮಾಡಿದಾಗ ಅದರಲ್ಲಿ ಆ ಚೆಕ್ ಲಿಸ್ಟಲ್ಲಿ ಅದು ಮ್ಯಾಕ್ಸಿಮಮ್ ಪಾಯಿಂಟ್ಸ್ ಯಾರಿಗೆ ಬರುತ್ತೆ ಅವ್ರಿಗೆ ಈ ಅವಾರ್ಡ್ ಕೊಡೋಣ ಅಂತ ಇರ್ಬಿಟ್ಟು ನಾವು ಎಲ್ಲ ಮಾಡಿದ್ದೀವಿ ಇದು ಕುವೆಂಪು ಉತ್ಸವ ಮತ್ತು ವಿಶ್ವ ಒಕ್ಕಲಿಗರ ವೈಭವ ಅಂತ ಮಾಡ್ತಾ ಇದ್ದೀವಿ ಇದಕ್ಕೆ ನೀವೆಲ್ಲರೂ ಅಂತ ನಾನು ದುಬಾಯ್ ಒಕ್ಕಲಿಗರ ಸಂಘದ ವತಿಯಿಂದ ಏಪ್ರಿಲ್ ಇಪ್ಪತ್ತನೇ ತಾರೀಕು ದುಬೈನಲ್ಲಿ ವಿಶ್ವ ಒಕ್ಕಲಿಗರ ವೈಭವ ಮತ್ತು ಕುವೆಂಪು ಉತ್ಸವವನ್ನು ಮಾಡ್ತಾ ಇದ್ದಾರೆ ಕುವೆಂಪು ಉತ್ಸವ ಮಾಡುವ ಉದ್ದೇಶ ಕುವೆಂಪು ಅವರ ವಿಶ್ವಮಾನವ ಸಂದೇಶ ಇಡೀ ವರ್ಲ್ಡ್ ಎಲ್ಲ ಕಡೆ ವಿಶ್ವ ಮಾನವ ಅಂತ ಈಗಾಗಲೇ ಅವರಿಗೆ ಹೆಸರಿದೆ ಅವರ ಸಂದೇಶಗಳನ್ನ ಪ್ರಚಾರ ಮಾಡೋ ದೃಷ್ಟಿಯಿಂದ ಒಳ್ಳೆಯ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ ಇಲ್ಲಿಗೆ ರಾಷ್ಟ್ರದ ವಿವಿಧ ರಾಷ್ಟ್ರಗಳಿಂದ ರಾಜ್ಯಗಳಿಂದ ಗಣ್ಯರನ್ನು ಸಹ ಆಹ್ವಾನಿಸಿದಾಗ ಅಮೆರಿಕಾದಲ್ಲಿ ದುಬಾಯ್ನಲ್ಲಿ ಸಾರಿ ಆಮೇಲೆ ಜಪಾನ್ನಲ್ಲಿ ಇರತಕ್ಕಂಥವ್ರಿಗೆ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ ಅಲ್ಲಿಂದು ಬರ್ತಾರೆ ತಮಿಳುನಾಡು ಮತ್ತೆ ಡೆಲ್ಲಿ ಬಾಂಬೆ ಇರ್ತಕ್ಕಂಥ ಒಕ್ಕಲಿ ಸಂಘದ ಪ್ರತಿನಿಧಿಗಳನ್ನೂ ಕರೆಸಿ ಇವರು ಒಂದು ಪ್ರಥಮ ಬಾರಿಗೆ ಒಂದು ವಿಶಿಷ್ಟ ಮತ್ತು ವಿಶೇಷ ರೀತಿಯ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ ತಾವು ದಯಮಾಡಿ ಪತ್ರಿಕಾ ಮಿತ್ರ ಅದಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ಪ್ರಚಾರ ಮಾಡಬೇಕು ತಾವು ಇದೆಲ್ಲ ಸೇರಿ ಇಲ್ಲಿಗೆ ತಮ್ಮ ಮನವಿಗೆ ಹೋಗಿ ಬಂದಿರೋದಕ್ಕೆಲ್ಲರೂ ತುಂಬ ಹೃದಯದ ಅಭಿನಂದನೆಗಳು ನಮಸ್ಕಾರ ಪತ್ರಿಕಾ ಬಾಂಧವ್ಯ ಹೇಳಿದೆ ನನ್ನ ಧನ್ಯವಾದಗಳು ನಾನು ಡಾಕ್ಟರ್ ರಶ್ಮಿಯವರಮ್ಮ ಹೋದಷ್ಟು ಸಹ ಅವಳು ಪ್ರೆಸಿಡೆಂಟ್ ಆಗಿದ್ದು ಏನೋ ಕಾರಣ ಅಂತ ಈ ವರ್ಷನೂ ಸಹ ಅವಳು ಅಧ್ಯಕ್ಷ ಕಲಿಂ ತಗೊಂಡಿದ್ದಾಳೆ ಒಬ್ಬಳು ಹೆಣ್ಮಗರು ದುಬೈನಲ್ಲಿ ಹೋಗಿ ಇದು ಮಾಡ್ತಾ ಇರೋದು ನಿಜವಾಗ್ಲೂ ನನ್ನ ತಾಯಿಯಾಗಿ ನನಗೆ ತುಂಬ ಹೆಮ್ಮೆ ಅನಿಸ್ತಿದೆ ದಯವಿಟ್ಟು ಇದಕ್ಕೆಲ್ಲ ನೀವೆಲ್ಲಾದರೂ ಪತ್ರಿಕಾ ಬಾಂಧವ್ಯ ಸಹಕರಿಸಬೇಕು ಅಂತ ನಾನು ಕೇಳ್ಕೊತೀನಿ ಹಾಗೆ ಎಲ್ಲ ಇಲ್ಲಿನ ಗಣ್ಯ ವ್ಯಕ್ತಿಗಳೆಲ್ಲ ಹೋಗ್ತಾ ಇದ್ದಾರೆ

ತುಂಬಾ ಅಂದ್ರೆ ತುಂಬಾ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ರೆ ನಮಗೆ ಅದನ್ನ ವಿಷಯ ಖುಷಿ ಆಯ್ತು ಅಂದ್ರೆ ಈ ತರದ ಕೆಲಸ ಹೊರಗಡೆ ದುಬೈನಲ್ ಮಾಡ್ಬೇಕು ಅಂತ ಹೇಳಿದ್ರೆ ಇಟ್ಸ್ ನಾಟ್ ಸೋ ಈಸಿ ಸೊ ಹಾಗಾಗಿ ಅವ್ರು ಮಾಡ್ತಾ ಇರೋ ಕೆಲಸ ನಾವೆಲ್ಲರೂ ಸಪೋರ್ಟ್ ಮಾಡೋಣ ಅಂತ ಅಂಡ್ ಸ್ಪೆಷಲಿ ಏನಂತ ಹೇಳಿದ್ರೆ ಅವಾರ್ಡ್ ಕೊಡೋ ಕ್ಯಾಟಗರಿಯನ್ನ ಎಲ್ಲರೂ ನಾಮಿನೇಟ್ ಮಾಡ್ಲಿಕ್ಕೆ ನಾರ್ಮಲಿ ಏನಾಗ್ ಹೋಗುತ್ತೆ ಯಾರಿಗೋ ಅವ್ರಿಗೆ ಗೊತ್ತಿರೋ ಪರಿಚಯದವ್ರನ್ನ ಮಾತ್ರ ಸೆಲೆಕ್ಟ್ ಮಾಡ್ಬಿಟ್ಟು ಅವರಿಗೆ ಅವಾರ್ಡ್ ಕೊಡೋದು ರೂಢಿ ಯಾವಾಗ್ಲೂ ಆದ್ರೆ ಇಲ್ಲಿ ಥರ ಮಾಡ್ತಾ ಇಲ್ಲ ಇದು ಜನಸಾಮಾನ್ಯರು ಕೂಡ ಇದನ್ನ ವೋಟಿಂಗ್ ಅಲ್ಲಿ ಪರ್ಫಾರ್ಮ್ ಮಾಡ್ಬೋದು ಮೂಲಕ ಚಾಯ್ಸ್ ಮಾಡಿ ಅವ್ರನ್ನ ನಾವು ಅವಾರ್ಡ್ ಕೊಡ್ತೀವಿ ಅಂಡ್ ಪ್ಲಸ್ ಇಲ್ಲಿಂದ ಅಲ್ಲಿಗೆ ಕರೆಸಿ ಕೊಡೋದೇನೋ ದಿವ್ವ ವಿಶೇಷ ಇಟ್ ಇಸ್ ಅ ಬಿಗ್ ಚಾಲೆಂಜ್ ಕೂಡ ಯಾಕಂದ್ರೆ ಬೇರೆ ದೇಶಕ್ಕೆ ಕರೆಸ್ಕೊಳ್ಳೋದು ಬೇರೆ ದೇಶದಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಅಂತ ಹೇಳಿದ್ರೆ ಅಂಡ್ ಅವ್ ಕಾರ್ಯಕ್ರಮ ಇಡೀ ಕೊಡುತ್ತೆ ಅಂದ್ರೆ ಜನಪದ ಕಲಾಕಂಡಗಳ ಒಂದು ದೊಡ್ಡ ಮೆರವಣಿಗೆಯ ಜೊತೆಗೆ ಪ್ರಮುಖರಾದಂತಹ ನಿರ್ಮಾನಂದನಾಥ ಮಹಾಸ್ವಾಮೀಜಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಎಲ್ಲ ಕಾರ್ಯಕ್ರಮಗಳು ಆಗತ್ತೆ ಅವರು ಕಳೆದ ಬಾರಿಯೂ ಅಧ್ಯಕ್ಷರಾಗಿ ಒಂದು ಸಮರ್ಥವಾದ ಕೆಲಸಗಳನ್ನು ಮಾಡಿದ್ರು ಈ ಸಲ ಎರಡನೇ ಬಾರಿ ಆಗಿರೋದ್ರಿಂದ ಅವರಿಗೆ ಮತ್ತೆ ಎರಡನೇ ಸಲ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಕನ್ಸ್ಕೊಂಡಿದ್ದಾರೆ ಅದಕ್ಕೆ ಈ ಸಲ ಇಲ್ಲಿ ಎಲ್ಲರನ್ನು ಇನ್ವೈಟ್ ಮಾಡೋಕೆ ಅಂತ ಬಂದಾಗ ಪ್ರೆಸ್ ಮೀಟ್ ಯಾಕೆ ಮಾಡಬಾರ್ದು ಯಾಕಂದ್ರೆ ಮಾಧ್ಯಮದ ಮೂಲಕ ವಿಚಾರಗಳು ತಿಳಿದ್ರೆ ತುಂಬಾ ದೊಡ್ಡ ಮಟ್ಟದಲ್ಲಿ ಇದು ಪ್ರಚಾರ ಆಗುತ್ತೆ ಆ ಪ್ರಚಾರ ಸಿಕ್ಕಿದ್ರೆ ನಮಗೆ ಇನ್ನೊಂದ್ ಸಲ ಇದರಲ್ಲಿ ಭಾಗವಹಿಸಬಹುದು ಅಂತ